ಹಾಯ್ ಮಗ.
Hi sir.
ರಾತ್ರಿ ಎಂಥ ಕನ್ಸು ಬಿದ್ದು ಗೊತ್ತಾ ಮಗ?
ಎಂತ ಕನಸು ಸರ್?
ಆ ಕನಸಲ್ಲಿ
ಸಿಕ್ಕಿದ್ನ ಸೋಮು?
ಇಲ್ಲ ಮಗ, ಎಷ್ಟು ಹೊಡೆದ್ರು ಸಿಗ್ತಾ ಇಲ್ಲ.
ಛೇ, ಅದೇನೇ ಆಗಲಿ ಇವತ್ತು ಹುಡುಕ್ಲೇಬೇಕು ಅವನ್ನ.
ಇವತ್ತೇನೋ ಸಿಗಲಿಲ್ಲ ಅಂದರೆ ಅವನ ಕತೆ ಮುಗಿಸಿದ್ದು ಗ್ಯಾರಂಟಿ.
ಓಕೆ ಸರಿ, ಏನೂ ಆಗಿಲ್ಲ, ನೀವು ಆ ಕಡೆ ಹುಡುಕಿ, ನಾನು ಈ ಕಡೆ ಹುಡುಕ್.
ನಾನು ಈ ಕಡೆ ನಾನು ಈ ಕಡೆ ಹೋಗ್ತಾ ಇರ್ತೀನಿ.
Boss boss success.
जिस नंबर से आप संपर्क करना चाहते हैं वह अभी स्विच्ड ऑफ है। कृपया कुछ समय पश्चात प्रयास करें। The number you are calling is currently switched off. Please try later.
ಎಲ್ಲೋದಪ್ಪ ರಾಜು? ಹ್ಞೂ
The number you are calling is currently switched off.
ಛೇ ಶೆಟ್.
Hello Akshay, Raju Rajiv address ಗೊತ್ತಾಗಿದೆ.
hello, ಹೇಳಿ Somashekar. ಹೌದಾ?
ಹಾಂ,
ಎಲ್ಲಂತೆ?
ಲೊಕೇಶನ್ ಲೊಕೇಶನ್ ಕಳಿಸಿದ್ದಾರೆ ನನಗೆ. ಬೇ ಆದಷ್ಟು ಬೇಗ ಬರ್ಬೇಕು ಮನೆ ಹತ್ರ,
ಹೌದಾ?
ಇಲ್ಲಾಂದ್ರೆ ಬೇರೆ ಕಡೆ ಶಿಫ್ಟ್ ಮಾಡ್ತಾರೆ.
ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ನಿಮ್ಮ ಮನೆ ಹತ್ರ ಬರ್ತಾ ಇದ್ದೀನಿ.
ಹಾಂ, ಬೇಗ ಬನ್ನಿ, ಬೇಗ ಬನ್ನಿ.
ಇದೇ ಮನೆ, ಇದೇ ಮನೆ. ಹ್ಞೂ ಇದೇ ಮನೆ.
ನೋಡ್ಕೊಂಡು ಹೋಗಿ ಸರ್. ಸರ್ ಇಲ್ಲಿ ಯಾರೋ ಇದ್ದಂಗಿದ್ದಾರೆ ಸರ್.
ಹಾಂ, ಇದ್ದಾರೆ ಇದ್ದಾರೆ.
ಸರಿ, ಒಳಗೆ ನೋಡೋಣ ನಡೀರಿ ಸರ್. ಒಂದು ನಿಮಿಷ, ಏನಾರ ಮೆಟೀರಿಯಲ್ ಇಟ್ಕೊಂಡು ಹೋದ್ರೆ ಬೆಟ್ರ್ ಅನ್ಕೊಂತೀನಿ.
ಹ್ಞೂ ಎತ್ಕೊಳ್ಳಿ,
ತಗೊಳ್ಳಿ ಸರ್,
ಕೊಡಿ ಅದು. ಮೆತ್ತಿಗೆ ಹೋಗೋಣ.
ನಾನು ತೆಗಿತೀನಿ ಸರ್. ಸರ್ ಒಂದು ನಿಮಿಷ, ಏನೋ ಸೌಂಡ್ ಆಗ್ತಾ ಇದೆ, ಯಾರೋ ಬರ್ತಿದ್ದಾರೆ ಅನ್ಸುತ್ತೆ.
ಒಂದು ಕೆಲಸ ಮಾಡೋಣ, ಅಲ್ಲಿ ಬಚ್ಕೊಂಬಿಡೋಣ. ಹ್ಞೂ ಬನ್ನಿ.
ನಮ್ಮಣ್ಣ ಬರ್ತಾ ಇದ್ದಾನೆ ಇವಾಗ. ಇದೇ ನೋಡು ನಿನಗೆ ಮಾರಿ ಹಬ್ಬ.
ಮಗ ತುಂಬ ಹೊಡೆದಾಗ್ಬಿಟ್ಟಿದೆ ಮಗ ರಾಜುಗೆ. ಹಾಂ,
ಸರ್, ರಕ್ತ ಬರಂಗ್ ಹೊಡೆದಿರಂಗೆ ಕಾಣ್ತಾ ಇದೆಯಲ್ಲ
ಶಬ್ಬಾಷ್ ಗುಂಗ್ರ, ಹೇಳಿದ ಕೆಲಸ ಸಖತ್ತ. ನೀನ್ ಒಬ್ನೇ ಕೂಡ ನನ್ನ ಟೀಮಲ್ಲಿ ಮಾಡೋನು.
Thank you boss, thank you.
Thank you thank you. ನನಗಲ್ಲ, ನಿನಗೆ ನಾನು ಹೇಳ್ಬೇಕು.
ನಿಮಗೋಸ್ಕರ ನಾನು ಪ್ರಾಣ ಬೇಕಾದ್ರೂ ಕೊಡ್ತೀನಿ ಬಾಸ್.
ಶಬ್ಬಾಷ್ ಶಬ್ಬಾಷ್. ಎಲ್ಲೋ ಎಲ್ಲೋ ಕಟ್ಟಾಕಿದೀನಿ ಅಂದಲ್ಲ, ತೋರ್ಸೋ.
ಕಟ್ಟಾಕಿದೀನಿ ನೋಡಿ ಸರ್.
ಕಾಯ್ತಾ ಇದ್ದೀನಿ. ಶಬ್ಬಾಷ್, ನಿನಗೆ ಬಹುಮಾನ ಖಂಡಿತ ಕೊಡ್ತೀನಿ ಗುಂಗ್ರು.
Thank you.
ನಾನ್ ಯಾರು, ನನ್ನ ಕಾಂದಾನೇನು, ನನ್ನ ಪವರ್ ಏನು ಅಂತ ಗೊತ್ತಿಲ್ಲದೆ ಈ ಕೆಲಸ ಕೈ ಹಾಕ್ತೇನೋ ನೀನು. ಯಾರೋ ನೀನು, ಯಾರೋ ನೀನು? ಎತ್ತ ಕತ್ತು, ಎತ್ತ ಕತ್ತು ರೇ. ರಾಜಾ, ಹೇ ರಾಜಾ, ಏನಾಯ್ತು ನಿನ್ಗೆ? ಹೇ ರಾಜಾ, ಹೇ ರಾಜಾ, ಏನಾಯ್ತು ನಿನ್ಗೆ? ಯಾರೋ ಕಟ್ಟಾಕಿದ್ದೀನ ರಾಜಾ? ನಾ ಗುಂಗ್ರು. ರಾಜಾ, ಹೇ ರಾಜಾ, ಹೇ ಹೇ ರಾಜಾ, ಏನಾಯ್ತು ಏನಾಯ್ತು ರಾಜಾ? ಯಾರೋ ಕಟ್ಟಾಕಿದ್ದೀನ? ಯಾರು? ಹೇ ಗುಂಗ್ರು, ಹೇ ಗುಂಗ್ರು. ರಾಜು, ಏನಾಯ್ತು ರಾಜು? ಹೇ ಗುಂಗ್ರು, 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 ಬೇಗ ಬಾರೋ.
ಹೇಳಿ ಬಾಸ್.
ಏನು ಮಾಡಿದೀಯಾ? ಯಾರೋ ಇವನು?
ನೀವ್ ಹೇಳಿದ್ರಲ್ಲ, ಅವನೇನು ಕಟ್ಟಾಕಿರೋದು?
ಯಾರು ಅನ್ಕೊಂಡಿದೀಯ ಇವನು ನೀನು? ನನ್ನ ತಮ್ಮ ಕಣೋ, ನನ್ನ ಜೀವ ಜೀವ ಕೂಡ ತಮ್ಮನ್ನ ಕಟ್ಟಾಕಿದ್ದೇನೆ ನೀನು. ಬಾಳ್ವಾ ರಾಸ್ಕಲ್. ಏನಾಯ್ತಪ್ಪ, ಏನಾಯ್ತು ರಾಜ ನೀನು? ನಾನು ಬಂದಿದ್ದೀನಿ, ನಾನು ಕರ್ಕೊಂಡು ಹೋಗ್ತೀನಿ ಮನೆಗೆ, ಮನೆಗೆ ಕರ್ಕೊಂಡು ಹೋಗ್ತೀನಿ. ಗಾಬರಿ ಮಾಡ್ಬೇಡ, ಗಾಬರಿ ಮಾಡ್ಬೇಡ, ನಾನಿದ್ದೀನಿ. ಎಂತ ಕೆಲಸ ಆಗೋಯ್ತು, ನನ್ನ ತಮ್ಮನ್ನ ಕಟ್ಟಾಕ್ಬಿಟ್ಟಿದ್ದಾನಲ್ಲ ಇವನು. ಬರಪ್ಪ
ರಾಜುಗೆ ಯಾರು ಬೇಕಾಗಿರೋ ಇದ್ದಾರೆ ಅವರು. ಹ್ಞೂ,
ನನಗೂ ಹಂಗೆ ಅನ್ನಿಸ್ತಾ ಇದೆ ಸರ್.
ತುಂಬ ಹೊಡೆದ್ಬಿಟ್ಟಿದ್ದಾರೆ. ಬನ್ನಿ ಹೋಗೋಣ.
ಸರಿ ಸರಿ ನಡ್ರಿ, ನುಗ್ಬಿಡೋಣ ಅತ್ಲಾಗೆ, ಹಾಗಿದಾಗ್ಬಿಡ್ಲಿ.
ಹಾಂ, ಬಾ ಬಾ ಬಾ, ನೋಡ್ಕೊಂಬಂಗೆ ಬಾ ಬಾ ಬಾ.
ಬಾರೋ
ಬನ್ನಿ ಬನ್ನಿ, ಹಿಡ್ಕೊಳ್ಳಿ, ಆ ಕಡೆ ಹಿಡ್ಕೊಳ್ಳಿ, ಆ ಕಡೆ ಹಿಡ್ಕೊಳ್ಳಿ. ಹ್ಞೂ ಹ್ಞೂ,
ಹುಷಾರು ಹುಷಾರು ಹುಷಾರು, ಮೆಲ್ಲಕ್ಕೆ
ಹುಷಾರು ಹುಷಾರು ರಾಜು.
ಈ ಕಡೆ ಈ ಕಡೆ.
பாஸ் யார சொன்னாரு, நான் யார கூட்டணும் வந்தேன். இவரு கேட்டா தம்மன்றாங்க. இவருக்கு யாருதான் பேக்கு ಇರೋದು? Who is wanted?
<laughs>
ಈ ತರ ಕನ್ಸ್ಬಿತ್ತಪ್ಪ ರಾತ್ರಿ.
ಹೌದಾ?
ಹಾ.
ಓ, ಒಳ್ಳೆ ಸಿಕ್ತಿದ್ದೀರ ನೋಡ್ರಿ ಇವನಿಗೆ ಗುಂಗುರು ಅಂತ.
ತೊಳಿ ಸರ್.
ಇನ್ನೇ ನೀವೇ ಮಧುಗೆ ಕುಡಿಯೋ ತರ ಕನ್ಸ್ ಬಿದ್ಬಿಡ್ತು ನಿಮಗೆ.
Thanks ಅಪ್ಪ.
ಏನಕ್ಕೆ?
ಹಂಗೆ ಬಿತ್ತು.
ಹಾ.
ಅಲ್ಲ ಸರ್, ಈ ಬಡಪಾಯಿ ಮೇಲೆ ಯಾಕಿಷ್ಟು ಕೋಪ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ.
ಇವ್ರ ನಿನ್ ಮೇಲೆಲ್ಲ ಕೋಪ, ಕೋಪ ಇರೋದೆಲ್ಲ ಈ ಗುಂಗ್ರು ಮೇಲೆ ನಿನಗೆ.
ಕೋಪ ಇದ್ರೆ ಸರ್ ಅವನಲ್ಲ ಸರ್, ಅವ್ನು ನನ್ಗೆ ಹೊಡೀತಾ ಇದ್ದಾನಂದ್ರೆ ನಿಮ್ ಕನ್ಸಲ್ಲಿ ಏನ್ ಸರ್ ಅರ್ಥ?
ಸರ್, ನನ್ನ ಹೆಸರು ಗುಂಗ್ರುಣ
ನಿಮಗೆ ನನ್ನ ಮೇಲೆ ಕೋಪ ಇರ್ಬೇಕು.
ಒಂದ್ಸಲಿ ನಿನ್ ಗುಂಗ್ರು ನೀನೇ ಹೊಡೆದವನು.
ಏ, ಆ ಅಣ್ಣಗಿರ್ಬೇಕು ಕೇಳಿ ಇಲ್ಲಿ, ಆ ಅಣ್ಣನ ಸುಪಾರಿ ಕೊಟ್ರೆ ಅದು.
ನೀವು ನನ್ನ ತಮ್ಮನ್ನೇ ತಗೊಂಡು ಹೋಗಿ ನಿಮ್ ಜೊತೆ ಕೆಲಸ ಮಾಡಿ ಹೊಡಿತಿದ್ದೀರ ಅಂದ್ರೆ ನೀವು
ಸರ್. ಅದೆಲ್ಲ ಬಿಡಿ ಸರ್, ನಾನೇನು ಗಮನ ಹೊಡಿಬೇಕು?
ಅಲ್ವಾ?
ಅಲ್ಲ ಸರ್, ದಯವಿಟ್ಟು ನಿಮ್ಮ ಬೇಡ್ಕೊಂತಿದ್ದೀನಿ ಸರ್, ಕೋಪ ಇದ್ರೆ ಒಂದ್ ಏಟು ಹೊಡೆದ್ಬಿಡಿ ಸರ್. ಈ ಬಡಪಾಯಿ ಮೇಲೆ ಯಾಕಿಷ್ಟು ಕೋಪ ಸರ್?
ಹ್ಞೂ, ನಿನ್ ಮೇಲೆ ನನ್ ಕೋಪ ಇಲ್ಲಪ್ಪ, ಕೋಪ ಇರೋದೆಲ್ಲ ಗುಂಗ್ರು ಮೇಲೆ.
ಹಾ ಸರ್.
ನಾನೇನ್ ಮಾಡಿದೆ ಸರ್?
ಸರ್, ನಿಮ್ ಕನ್ಸು ಇಷ್ಟು ಚೆನ್ನಾಗಿ ಬಿದ್ದಿದ್ರು ನಮ್ಮ ಆಫೀಸಲ್ಲಿ ಇಷ್ಟು ಒಳ್ಳೆ ಅದ್ಭುತವಾದ ಹೆಸರನ್ನ ಯಾರು ಇಟ್ಟಿಲ್ಲ, ಇಡೋದು ಇಲ್ಲ.
ಇದಕ್ಕೆಲ್ಲ ಕಾರಣ ಇವನೇ ಗುಂಗ್ರು.
ಏನಂತ?
ಗುಂಗ್ರು ಅಂತ.
ಗುಂಗ್ರು
ಗುಂಗ್ರು.
ಗುಂಗ್ರು
ಗುಂಗ್ರು.
ಇದೆಲ್ಲ ಮಾಡಿದ್ರೆ.
For more videos subscribe.
ಹೆಚ್ಚಿನ ಮನೋರಂಜನೆಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ.
ಗುಂಗ್ರು ಮತ್ ನೋಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು ನೀವು.
ಹಾ,
ಗುಂಗ್ರು ಮತ್ತೆ ನೋಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು. ಬಾಯ್.
ಬಾಯ್.